ಗಂಡನಿಂದ ಯಾವುದೇ ಸುಖ ಇಲ್ಲ. ರಜೆಗೆ ಬಂದ ಮೈದುನ ನನಗೆ ಮಂಚದಲ್ಲಿ ಹಾಕಿ ನನ್ನದನ್ನು ಹರಿದು ತುಂಬಿಸಿ ನನ್ನನ್ನು ಬಿಸಿ ಮಾಡಿದ. ಇವನು ರಾಧವ್ ಅಂತ. ರಾಧವ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದು ತನ್ನ ಹೆಂಡತಿ ಮಾಲತಿಯ ಮನೆಯಲ್ಲಿಯೇ ವಾಸವಾಗಿರುತ್ತಾನೆ. ಒಂದು ದಿನ ರಾಧವ್ ತನು ವರ್ಕ್ ಮಾಡುತ್ತಿರುವಾಗ ಮಾಲತಿ ಆತನೊಂದಿಗೆ ರೊಮ್ಯಾನ್ಸ್ ಮಾಡಲು ಟ್ರೈ ಮಾಡುತ್ತಾಳೆ. ಅವಾಗ ರಾಧವ್ ನನಗೀಗ ತುಂಬಾ ಕೆಲಸವಿದೆ ಅಂತ ಮಾಲತಿಗೆ ಹೇಳುತ್ತಾನೆ. ಅವಾಗ ಮಾಲತಿ ಈ ನಿನ್ನ ಕೈಯಲ್ಲಿ ಏನು ಆಗುವುದಿಲ್ಲ ಅಂತ ಬೇಜಾರು ಮಾಡಿಕೊಂಡು ಹೋಗಿ ಸ್ನಾನ ಮಾಡುತ್ತಾಳೆ. ಅವಾಗ ಅವಳ ಮೈದುನ ವಿಕ್ಕಿ ಮಾಲತಿಗೆ ಕಾಲ್ ಮಾಡಿ ನಾನು 3 ತಿಂಗಳುಗಳ ಕಾಲ ಸ್ಟಡಿಗೋಸ್ಕರ ನಿಮ್ಮ ಮನೆಯಲ್ಲಿ ಬರಬಹುದೇ ಅಂತ ಕೇಳುತ್ತಾಳೆ. ಅವಾಗ ಮಾಲತಿ ಅದಕ್ಕೆ ಒಪ್ಪಿಕೊಂಡು ಬೇಗನೆ ಮನೆಗೆ ಬಾಯ್ ಅಂತ ಹೇಳುತ್ತಾಳೆ. ಮರುದಿನ ವಿಕ್ಕಿ ಮಾಲತಿಯ ಮನೆಗೆ ಬರುತ್ತಾನೆ. ಅವಾಗ ಅವನನ್ನು ನೋಡಿ ಶಾಕ್ ಆದಂತಹ ರಾಧವ್ ನೀನೇನು ಹೇಳದೆ ಬಂದಿದ್ದೀಯಲ್ಲ ಅಂತ ವಿಕ್ಕಿಯನ್ನು ಕೇಳುತ್ತಾನೆ. ಅವಾಗ ವಿಕ್ಕಿ ಇಲ್ಲ, ನಾನು ಅತ್ತಿಗೆಗೆ ಕಾಲ್ ಮಾಡಿಯೇ ಬಂದಿದ್ದೇನೆ ಅಂತ ಹೇಳುತ್ತಾನೆ. ಅವಾಗ ರಾಧವ್ ವಿಕ್ಕಿ ಬರುವ ವಿಷಯ ನೀನು ನನಗೆ ಹೇಳಲಿಲ್ಲ ಅಂತ ಮಾಲತಿಯನ್ನು ಕೇಳುತ್ತಾನೆ. ಅವಾಗ ಮಾಲತಿ ನಿನ್ನಿಂದ ಏನೂ ಆಗುವುದಿಲ್ಲ, ನಿನಗೆ ಹೇಳಿ ಏನು ಪ್ರಯೋಜನವಿದೆ ಅಂತ ರಾಧವ್ಗೆ ಹೇಳಿ ನೀನೀಗ ತುಂಬಾ ಹ್ಯಾಂಡ್ಸಮ್ ಆಗಿದ್ದೀಯಾ ಅಂತ ವಿಕ್ಕಿಗೆ ಹೇಳುತ್ತಾಳೆ. ಅವಾಗ ವಿಕ್ಕಿ ಮಾಲತಿಯ ಕಾಲಿಗೆ ನಮಸ್ಕಾರ ಮಾಡಿದರೆ ಮಾಲತಿ ಅಜ್ಜಿ ಅಂತವರಿಗೆ ನಮಸ್ಕಾರ ಮಾಡಬೇಕು, ನಾನು ಇನ್ನೂ ಯಂಗ್ ಆಗಿದ್ದೇನೆ, ನನ್ನನ್ನು ತಬ್ಬಿಕೋ ಅಂತ ಅವನನ್ನು ತಬ್ಬಿಕೊಳ್ಳುತ್ತಾಳೆ. ಅವಾಗ ಅದನ್ನೆಲ್ಲ ನೋಡಿ ರಾಧವ್ಗೆ ಶಾಕ್. ಆದರೂ ಮಾಲತಿ ನಿನಗೆ ನಿನ್ನ ರೂಮ್ ತೋರಿಸುತ್ತೇನೆ ಅಂತ ವಿಕ್ಕಿಯ ಕೈ ಹಿಡಿದುಕೊಂಡು ರೂಮ್ ಒಳಗಡೆ ಹೋಗಿ ಇಲ್ಲಿ ನಿನಗೆ ಏನೇ ಅವಶ್ಯಕತೆ ಇದ್ದರೂ ನನ್ನನ್ನು ಕೇಳುವ ಅಂತ ಅವನ ಹೆಗಲ ಮೇಲೆ ಕೈ ಹಾಕಿಕೊಳ್ಳುತ್ತಾಳೆ. ಅವಾಗ ವಿಕ್ಕಿ ಆಯ್ತು ಅತ್ತಿಗೆ ಅಲ್ಲ ಅಂತ ಹೇಳಿದರೆ ಮಾಲತಿ ನೀನು ನನಗೆ ಅತ್ತಿಗೆ ಅನ್ನಬೇಡ, ನನ್ನನ್ನು ಮಾಲು ಅಂತ ಕೂಗು, ಇಲ್ಲಿ ನೀನು ನನಗೋಸ್ಕರನೇ ಬಂದಿದ್ದೀಯಾ ಅಂತ ನನಗೆ ಅನಿಸುತ್ತಿದೆ ಅಂತ ಹೇಳುತ್ತಾಳೆ. ಅವಾಗ ಶಾಕ್ ಆದ ವಿಕ್ಕಿ ಏನು ಅಂತ ಕೇಳುತ್ತಾನೆ. ಅವಾಗ ಮಾಲತಿ ನಿನಗೆ ಇನ್ಮುಂದೆ ಎಲ್ಲ ತಾನಾಗೆ ಅರ್ಥವಾಗುತ್ತದೆ ಬಿಡು ಅಂತ ಹೇಳಿ ಹೋಗುತ್ತಾಳೆ. ನಂತರ ವಿಕ್ಕಿ ತನ್ನ ಲವರ್ ಸೋನಿಗೆ ಕಾಲ್ ಮಾಡಿ ನಾನು ಕೂಡ ಮುಂಬೈಗೆ ಬಂದು ನಿನ್ನ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿದ್ದೇನೆ ಅಂತ ಹೇಳುತ್ತಾನೆ. ಮರುದಿನ ಮಾಲತಿ ರಾಧವನನ್ನು ಇಗ್ನೋರ್ ಮಾಡುತ್ತಾ ವಿಕ್ಕಿಯನ್ನು ಅಷ್ಟೇ ತಿಂಡಿ ತಿನ್ನಿ ಎಂದು ಕರೆಯುತ್ತಾಳೆ. ಅವಾಗ ವಿಕ್ಕಿ ಮಾಲು ಅಂತ ಮಾಲತಿಯನ್ನು ಕರೆಯುವುದನ್ನು ನೋಡಿ ರಾಧವ್ ಶಾಕ್. ನೀನು ಮಾಲತಿಯನ್ನು ಮಾಲು ಅಂತ ಏಕೆ ಕರೆಯುತ್ತಿದ್ದಿ ಅಂತ ವಿಕ್ಕಿಯನ್ನು ಬೈಯುತ್ತಾನೆ. ಅವಾಗ ಮಾಲತಿ ಹಾಗೆ ಕರೆಯಲು ವಿಕ್ಕಿಗೆ ನಾನೇ ಹೇಳಿದ್ದೇನೆ, ನೀನೀಗ ಕಾಲೇಜಿಗೆ ಹೋಗುವ ಅಂತಾನೆ. ನಂತರ ವಿಕ್ಕಿ ನಾನು ನಿನಗೊಂದು ಗಿಫ್ಟ್ ತಂದಿದ್ದೇನೆ ಅಂತ ಮಾಲತಿಗೆ ಗೆಜ್ಜೆ ಕೊಡುತ್ತಾನೆ. ಅವಾಗ ಖುಷಿಯಾದ ಮಾಲತಿ ನೀನೇ ತೊಡಿಸುವ ಅಂತ ಹೇಳುತ್ತಾಳೆ. ವಿಕ್ಕಿ ತನ್ನ ಕೈಯಾರೆ ಗೆಜ್ಜೆ ಹಾಕುತ್ತಾನೆ. ನಂತರ ರಾಧವ್ ಕಾಲೇಜಿನಿಂದ ವಾಪಸ್ ಬರುತ್ತಾನೆ. ಅವಾಗ ವಿಕ್ಕಿ ಹಾಗೂ ಮಾಲತಿ ಪ್ರೈವೇಟ್ ಆಗಿ ರೂಮಿನಲ್ಲಿ ಕುಳಿತಿದ್ದರೆ ವಿಕ್ಕಿ ಬನಿಯನ್ನಲ್ಲೇ ಇರುತ್ತಾನೆ. ಅದನ್ನು ನೋಡಿ ಕೋಪಗೊಂಡ ರಾಧವ್ ಬೈಯುತ್ತಾನೆ, ನೀನು ಇಲ್ಲಿ ಓದಲು ಬಂದಿದ್ದೆ ಅಥವಾ ಸ್ಟೈಲ್ ಮಾಡಲು ಬಂದಿದ್ದೀಯಾ ಅಂತ ವಿಕ್ಕಿಯನ್ನು ಬೈಯುತ್ತಾನೆ. ಅವಾಗ ವಿಕ್ಕಿ ನಿಮಗೆ ಕಷ್ಟವಾದರೆ ನಾನು ವಾಪಸ್ ಊರಿಗೆ ಹೋಗುತ್ತೇನೆ ಅಂತಾನೆ. ಅವಾಗ ಮಾಲತಿ ಅದೇನು ಬೇಡ, ಈ ಮನೆ ನನ್ನ ತಂದೆಯದು, ನಾವಿಬ್ಬರೂ ಬೇರೆ ರೂಮಿಗೆ ಹೋಗೋಣ ಬಾ ಅಂತ ವಿಕ್ಕಿಯ ಕೈ ಹಿಡಿದು ಕರೆದುಕೊಂಡು ಹೋಗುತ್ತಾಳೆ. ಮರುದಿನ ವಿಕ್ಕಿ ಕಾಲೇಜಿಗೆ ಹೋದರೆ ರಾಧವ್ ಮಾಲತಿ ಹತ್ತಿರ ಬಂದು ನೀನು ನನ್ನನ್ನು ದೂರ ಮಾಡಬೇಕು, ನಾನು ನನ್ನ ಮೆಡಿಕಲ್ ಚೆಕ್ ಅಪ್ ಮಾಡಿಸಿಕೊಳ್ಳುತ್ತೇನೆ ಅಂತ ಮಾಲತಿಗೆ ಹೇಳಿ ಹೋಗುತ್ತಾನೆ. ಅವಾಗ ಮಾಲತಿ ನಿನ್ನ ಅವಶ್ಯಕತೆ ಯಾರಿಗಿದೆ, ನಾನು ನನಗೆ ಬೇರೆ ವ್ಯವಸ್ಥೆ ಮಾಡಿಕೊಂಡಿದ್ದೇನೆ ಅಂತ ಅಂದುಕೊಳ್ಳುತ್ತಾ ವಿಕ್ಕಿಗೆ ಕಾಲ್ ಮಾಡಿ ಕಾಲೇಜಿನ ನಂತರ ಮಾಲ್ಗೆ ಬಾ, ಸಿನಿಮಾ ನೋಡೋಣ. ಈ ಕಡೆ ವಿಕ್ಕಿ ಸೋನುಗೆ ಮೀಟ್ ಆಗುತ್ತಾನೆ. ಅವಾಗ ಸೋನು ಅಪ್ಪನ 2 ಕಿಡ್ನಿ ಫೇಲ್ ಆಗಿದ್ದಾವೆ, ಆಸ್ಪತ್ರೆಗೆ 10 ಲಕ್ಷ ಹಣ ಬೇಕು, ಏನು ಮಾಡುವುದು ತಿಳಿಯುತ್ತಿಲ್ಲ ಅಂತ ಹೇಳುತ್ತಾಳೆ. ಅವಾಗ ವಿಕ್ಕಿ ನಾನು ನಿನ್ನ ಟೆನ್ಷನ್ ಈಗಲೇ ದೂರ ಮಾಡುತ್ತೇನೆ ಅಂತ ಸೋನಾಳನ್ನು ಮಾಲತಿಯ ಮನೆಗೆ ಕರೆದುಕೊಂಡು ಬರುತ್ತಾನೆ. ಅವಾಗ ಮಾಲತಿ ವಿಕ್ಕಿಗೆ ಕಾಲ್ ಮಾಡುತ್ತಾಳೆ. ಅವಾಗ ವಿಕ್ಕಿ ತನ್ನ ಫೋನ್ ಸೈಲೆಂಟ್ ಮಾಡಿ ಸೋನು ಜೊತೆ ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾನೆ. ನಂತರ ಮನೆಗೆ ಬಂದ ಮಾಲತಿ ವಿಕ್ಕಿ ರೂಮಿಗೆ ಹೋಗಿ ನೋಡುತ್ತಾಳೆ. ಅವಾಗ ಅಲ್ಲಿ ಅವರನ್ನು ನೋಡಿ ಶಾಕ್ ಆದ ಮಾಲತಿ ಇವಳು ಯಾರು, ನೀನು ನನ್ನ ಅಕಾಲ್ ಯಾಕೆ ರಿಸೀವ್ ಮಾಡುತ್ತಿಲ್ಲ ಅಂತ ವಿಕ್ಕಿಯನ್ನು ಕೇಳುತ್ತಾಳೆ. ಅವಾಗ ವಿಕ್ಕಿ ನಾನು ಕಾಲೇಜಿನಲ್ಲಿ ಇದ್ದಿದ್ದಕ್ಕೆ ಫೋನ್ ಸೈಲೆಂಟ್ ಮಾಡಿದ್ದ, ಇವಳು ನನ್ನ ಫ್ರೆಂಡ್ ಸೋನು, ಇವಳ ತಂದೆ ಹಾಸ್ಪಿಟಲ್ ಹೆಲ್ಪ್ ಬೇಕಾಗಿತ್ತು, ಅದಕ್ಕೋಸ್ಕರ ನಿಮ್ಮ ಹತ್ತಿರ ಕರೆದುಕೊಂಡು ಬಂದಿದ್ದೇನೆ, ನೀವೇ ಏನಾದರೂ ಹೆಲ್ಪ್ ಮಾಡಿ ಅಂತ ಮಾಲತಿಗೆ ಹೇಳುತ್ತಾನೆ. ಅವಾಗ ಮಾಲತಿ ಸೋನುಗೆ ತನಗೆ ಪರಿಚಯವಿದ್ದ ಹಾಸ್ಪಿಟಲ್ ಈ ಅಡ್ರೆಸ್ ಕೊಟ್ಟು ಅಲ್ಲಿಗೆ ಹೋಗಿ ನನ್ನ ಹೆಸರು ಹೇಳು, ನಿಮಗೆ ಹೆಲ್ಪ್ ಸಿಗುತ್ತದೆ ಅಂತ ಹೇಳಿ ಕಳುಹಿಸುತ್ತಾಳೆ. ನಂತರ ವಿಕ್ಕಿ ಕೋಪಗೊಂಡ ಮಾಲತಿಯನ್ನು ಸಮಾಧಾನ ಮಾಡಿ ಮಾಡಲು ನೀನು ಕೇವಲ ಮಾತನ್ನಷ್ಟೇ ಆಡುತ್ತೀಯೋ ಅಥವಾ ಏನಾದರೂ ಮಾಡುತ್ತೀಯೋ ಅಂತ ಕೇಳುತ್ತಾನೆ. ಅವಾಗ ಖುಷಿಯಾದ ಮಾಲತಿ ಆತನ ಜೊತೆ ರೊಮ್ಯಾನ್ಸ್ ಮಾಡುತ್ತಾ ಸ್ವರ್ಗ ಸುಖ ಕಾಣುತ್ತಾಳೆ. ಆಮೇಲೆ ಒಂದು ವಾರದ ನಂತರ ಸೋನು ಮಾಲತಿಯ ಮನೆಗೆ ಬಂದು, ನಿಮ್ಮಿಂದ ತುಂಬಾ ಹೆಲ್ಪ್ ಆಯ್ತು, ಕಡಿಮೆ ಖರ್ಚಿನಲ್ಲಿ ನನ್ನ ತಂದೆಯವರ ಆಪರೇಷನ್ ಆಯ್ತು ಅಂತ ಹೇಳಿ ಅವಳಿಗೆ ಸೀರೆ ಗಿಫ್ಟ್ ಮಾಡುತ್ತಾಳೆ. ಅವಾಗ ವಿಕ್ಕಿ ಸೋನುವನ್ನು ಡ್ರಾಪ್ ಮಾಡಲು ಹೋಗುತ್ತಾನೆ. ನಂತರ ರಾಧವ್ ಮಾಲತಿ ಹತ್ತಿರ ಬಂದು ಅವಳಿಗೆ ಒಂದು ಗಿಫ್ಟ್ ಕೊಟ್ಟು, ನಾನೀಗ ಹಾಸ್ಪಿಟಲ್ಗೆ ತೋರಿಸಿಕೊಂಡು ಬಂದಿದ್ದೇನೆ ಅಂತ ಹೇಳಿ ಮಾಲತಿಯನ್ನು ಎತ್ತಿಕೊಂಡು ರೂಮಿಗೆ ಹೋಗಿ ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾನೆ. ಅವಾಗ ಮಾಲತಿ ಖುಷಿಯಾಗಿ ಅವನ ಜೊತೆ ಮೂವ್ ಮಾಡಬೇಕು ಅನ್ನುವಷ್ಟರಲ್ಲಿ ರಾಧವನ ಎನರ್ಜಿ ಖಾಲಿಯಾಗುತ್ತದೆ. ಅವಾಗ ಕೋಪಗೊಂಡ ಮಾಲತಿ, ಹೀಗೆ ಏಕಾಯಿತು, ನೀನು ನಿಜವಾಗಿ ಆಸ್ಪತ್ರೆಗೆ ಹೋಗಿದ್ದೀಯೋ ಇಲ್ವೋ ಅಂತವನ ಮೇಲೆ ರೇಗುತ್ತಾಳೆ. ಅವಾಗ ರಾಧವ್, ನಾನು ಹಾಸ್ಪಿಟಲ್ಗೆ ಹೋಗಿಲ್ಲ, ನಿನಗೆ ಸುಳ್ಳು ಹೇಳಿದ್ದಾರೆ ಅಂತ ಹೇಳುತ್ತಾನೆ. ಅವಾಗ ವಿಕ್ಕಿ ಅದನ್ನೆಲ್ಲ ಕದ್ದು ಕೇಳಿಸುತ್ತಿದ್ದರೆ ಮಾಲತಿ ನಿನ್ನ ಕೈಯಿಂದ ಏನು ಆಗುವುದಿಲ್ಲ ಅಂತ ರಾಧವ್ ಮೇಲೆ ಕೋಪ ಮಾಡಿಕೊಂಡು ಟೆರೆಸ್ ಮೇಲೆ ಹೋಗಿ ಅಳಲು ಶುರು ಮಾಡುತ್ತಾಳೆ. ಅವಾಗ ವಿಕ್ಕಿ ಅಲ್ಲಿಗೆ ಹೋದರೆ ಮಾಲತಿ, ನಾನು ಈ ರಾಧವನನ್ನು ಮದುವೆಯಾಗಿ ತಪ್ಪು ಮಾಡಿಬಿಟ್ಟೆ, ಅವನಿಂದ ನನಗೆ ಯಾವುದೇ ಸುಖ ಸಿಗುತ್ತಿಲ್ಲ, ನಾನು ಅವನಿಗೆ ಡೈವೋರ್ಸ್ ಕೊಡುತ್ತೇನೆ, ನೀನು ನನ್ನನ್ನು ಮದುವೆಯಾಗು ಅಂತ ಹೇಳುತ್ತಾಳೆ. ಅವಾಗ ವಿಕ್ಕಿ, ನಮ್ಮ ಸಂಬಂಧ ಸಮಾಜ ಒಪ್ಪುವುದಿಲ್ಲ ಅಂತ ಹೇಳಿದರೆ ನೀನು ನನ್ನ ಜೊತೆ ಬೆಡ್ ಹಂಚಿಕೊಳ್ಳುವಾಗ ನಿನಗೆ ಈ ಯೋಚನೆ ಬರಲಿಲ್ಲವೇ? ನನಗೆ ಅದೇನು ಗೊತ್ತಿಲ್ಲ, ನೀನು ನಾಳೆಯವರೆಗೂ ನಮ್ಮ ಮದುವೆಯ ಬಗ್ಗೆ ಥಿಂಕ್ ಮಾಡು ಅಂತ ಹೇಳಿ ಹೋಗುತ್ತಾಳೆ. ಮರುದಿನ ಸೋನು ವಿಕ್ಕಿಗೆ ಅರ್ಜೆಂಟ್ ಆಗಿ ಕಾಲ್ ಮಾಡಿ ಕರೆಸಿಕೊಳ್ಳುತ್ತಾಳೆ. ಅವಾಗ ವಿಕ್ಕಿ ಏಕೆ ಅಂತ ಕೇಳುತ್ತಾನೆ. ಅವಾಗ ಸೋನು, ನಾನು ನನ್ನ ತಂದೆಯ ಯೋಗಕ್ಷೇಮದ ನಡುವೆ ಸ್ಟಡಿ ಮಾಡಲೇ ಇಲ್ಲ, ನಾಳಿದ್ದೆ ಎಕ್ಸಾಮ್, ನಾನು ಫೇಲ್ ಆಗಬಹುದು ಅಂತ ಅಳುತ್ತಾಳೆ. ಅವಾಗ ವಿಕ್ಕಿ, ನೀನೇನು ಹೆದರಬೇಡ, ನನ್ನ ಹತ್ತಿರ ಒಂದು ಪ್ಲಾನ್ ಇದೆ ಅಂತ ಹೇಳಿ ನೇರವಾಗಿ ಮಾಲತಿ ಹತ್ತಿರ ಹೋಗಿ ನಾನು ನಿನ್ನನ್ನು ಮದುವೆಯಾಗಲು ಒಪ್ಪಿಕೊಂಡಿದ್ದೇನೆ ಅಂತ ಹೇಳುತ್ತಾನೆ. ಅವಾಗ ಮಾಲತಿ ಖುಷಿಯಿಂದ ಕುಣಿದಾಡಿದರೆ ವಿಕ್ಕಿ ಅಪ್ಸೆಟ್ ಆಗಿ ನಿಲ್ಲುತ್ತಾನೆ. ಅವಾಗ ಮಾಲತಿ ಏಕೆ ಏನಾಯ್ತು ಅಂತ ಕೇಳುತ್ತಾಳೆ. ಅವಾಗ ವಿಕ್ಕಿ, ಇನ್ನೆರಡು ದಿನ ಬಿಟ್ಟು ನನ್ನ ಎಕ್ಸಾಮ್ ಇದೆ, ನನಗೆ ನಿನ್ನ ನೆನಪು ಕಾಡುತ್ತಾ ಸರಿಯಾಗಿ ಸ್ಟಡಿ ಮಾಡಲು ಆಗಲಿಲ್ಲ, ಹೇಗಾದರೂ ಮಾಡಿ ನನಗೆ ಕ್ವೆಶ್ಚನ್ ಪೇಪರ್ ಸಿಗುವ ಹಾಗೆ ಮಾಡುವ ಅಂತ ಹೇಳುತ್ತಾನೆ. ಅವಾಗ ಮಾಲತಿ, ನಾನು ಹೇಗಾದರೂ ಅರೇಂಜ್ಮೆಂಟ್ ಮಾಡುತ್ತೇನೆ, ನೀನೇನು ಟೆನ್ಷನ್ ತೆಗೆದುಕೊಳ್ಳಬೇಡ ಅಂತ ಹೇಳಿ.
ರಾಧವ್ ಹತ್ತಿರ ಹೋಗಿ ಅವನಿಗೆ ಡೈವೋರ್ಸ್ ಪೇಪರ್ಸ್ ಕೊಟ್ಟು ಸಿಗ್ನೇಚರ್ ಮಾಡು ಅಂತ ಹೇಳುತ್ತಾಳೆ. ಅವಾಗ ರಾಧವ್, ಪ್ಲೀಸ್ ನನಗೆ ಡೈವೋರ್ಸ್ ಕೊಡಬೇಡ, ನನಗೆ ಇನ್ನೊಂದು ಚಾನ್ಸ್ ಕೊಡು ಅಂತ ಬೇಡಿಕೊಳ್ಳುತ್ತಾನೆ. ಅವಾಗ ಮಾಲತಿ ರಾಧವ್ಗೆ ವಿಕ್ಕಿ ಹೆಸರು ಹೇಳಿ ಕ್ವೆಶ್ಚನ್ ಪೇಪರ್ ಅಡ್ವಾನ್ಸ್ ಆಗಿ ತರುವಂತೆ ಹೇಳುವ ಅಂತ ಹೇಳುತ್ತಾಳೆ. ಮರುದಿನ ಹೆದರಿದ ರಾಧವ್ ಒಂದು ಪೆನ್ ಡ್ರೈವ್ನಲ್ಲಿ ಎಲ್ಲಾ ಕ್ವೆಶ್ಚನ್ ಪೇಪರ್ ತಂದು ಮಾಲತಿಗೆ ಕೊಟ್ಟರೆ ಅದನ್ನು ಮಾಲತಿ ವಿಕ್ಕಿಗೆ ಕೊಡುತ್ತಾಳೆ. ಅವಾಗ ಖುಷಿಯಾದ ವಿಕ್ಕಿ ಅದ ಪ್ರಿಂಟ್ಸ್ ತೆಗೆದುಕೊಂಡು ಸೋನುಗೆ ಕೊಡುತ್ತಾನೆ. ಅವಾಗ ಸೋನು ತುಂಬಾ ಖುಷಿ ಪಟ್ಟರೆ ವಿಕ್ಕಿ, ನೀನು ಇಷ್ಟಕ್ಕೆ ಖುಷಿ ಪಡಬೇ, ನಾನು ಈ ಕ್ವೆಶ್ಚನ್ ಪೇಪರ್ಗಳನ್ನು ಕಾಲೇಜಿನಲ್ಲಿ ಸೇಲ್ ಮಾಡಿ ಸಾಕಷ್ಟು ಹಣ ಮಾಡುತ್ತೇನೆ, ಆಮೇಲೆ ನಾವಿಬ್ಬರೂ ಮದುವೆಯಾಗೋಣ ಅಂತ ಸೋನುಗೆ ಹೇಳುತ್ತಾನೆ. ಅವಾಗ ಅದನ್ನೆಲ್ಲ ನೋಡಿ ಮಾಲತಿಗೆ ಶಾಕ್ ಆಗಿ ಮನೆಗೆ ಹೋದರೆ ನಂತರ ವಿಕ್ಕಿ ಮಾಲತಿ ಹತ್ತಿರ ಹೋಗುತ್ತಾನೆ. ಅವಾಗ ಮಾಲತಿ, ನಾನು ನಿನ್ನ ಮಗುವಿಗೆ ತಾಯಿಯಾಗುತ್ತಿದ್ದೇನೆ, ನೀನಿನ್ನು ನನ್ನನ್ನು ಮದುವೆಯಾಗಲೇಬೇಕು ಅಂತ ವಿಕ್ಕಿಗೆ ಹೇಳುತ್ತಾಳೆ. ಅವಾಗ ವಿಕ್ಕಿ, ಅದು ನನ್ನಿಂದ ಸಾಧ್ಯವಿಲ್ಲ, ನಾನು ಸೋನಾಳನ್ನು ಪ್ರೀತಿಸುತ್ತಿದ್ದೇನೆ ಅಂತ ಹೇಳುತ್ತಾನೆ. ಮೊದಲೇ ಮಾಲತಿ ಸೋನುಗೆ ತನ್ನ ಹಾಗೂ ವಿಕ್ಕಿ ಅಫೇರ್ ಬಗ್ಗೆ ಹೇಳಿ ಅವಳ ತಲೆ ಕೆಡಿಸಿರುತ್ತಾಳೆ. ಹಾಗಾಗಿ ಮಾಲತಿ ಸೋನು ನಿನ್ನನ್ನು ಮದುವೆಯಾಗು ಇಲ್ವೋ ಕೇಳುವ ಅಂತ ವಿಕ್ಕಿಗೆ ಹೇಳುತ್ತಾಳೆ. ಅವಾಗ ವಿಕ್ಕಿ ಸೋನುಗೆ ಕಾಲ್ ಮಾಡುತ್ತಾನೆ. ಅವಾಗ ಸೋನು, ನೀನು ದೊಡ್ಡ ಮೋಸಗಾರನಿದ್ದೀಯ, ವಾಪಸ್ ನನಗೆ ಕಾಲ್ ಮಾಡಬೇಡ ಅಂತ ಬೈಯುತ್ತಾಳೆ. ಅವಾಗ ಮಾಲತಿ ಜೋರಾಗಿ ನಗಲು ಶುರು ಮಾಡಿದರೆ ಕೋಪಗೊಂಡ ವಿಕ್ಕಿ ಫ್ಲವರ್ ವಾಸ್ನಿಂದ ಮಾಲತಿಯ ತಲೆಗೆ ಹೊಡೆದು ಕೊಲೆ ಮಾಡಿ ಶವವನ್ನು ಗಾರ್ಡನ್ ನಲ್ಲಿ ಊತು ಹಾಕಿ ವಾಪಸ್ ಮನೆ ಒಳಗೆ ಹೋಗುತ್ತಾನೆ. ಅವಾಗ ಅಲ್ಲಿ ರಾಧವ್ ಮಾಲತಿ ಹಾಗೆ ಮಾಸ್ಕ್ ಹಾಕಿಕೊಂಡು ಕೈಯಲ್ಲಿ ಮೊಬೈಲ್ ಹಿಡಿದು ನಿಂತಿರುತ್ತಾನೆ. ಅವಾಗ ವಿಕ್ಕಿ ಅವಳು ಮಾಲತಿಯೇ ಅಂತ ತಿಳಿದು ನಾನು ನಿನ್ನನ್ನು ಈಗಲೇ ಕೊಲೆ ಮಾಡಿದ್ದೇನೆ, ನೀನು ಇಲ್ಲಿಗೆ ಹೇಗೆ ಬಂದೆ ಅಂತ ಹೇಳುತ್ತಾನೆ. ಅವಾಗ ರಾಧವ್ ಮಾಲತಿಯ ಮಾಸ್ಕ್ ತೆಗೆದು ಪೊಲೀಸರಿಗೆ ಫೋನ್ ಮಾಡಿ ವಿಕ್ಕಿ ಮಾಲತಿಯನ್ನು ಕೊಲೆ ಮಾಡಿದ್ದು ಅದನ್ನು ತಾನೇ ಒಪ್ಪಿಕೊಂಡಿದ್ದು ಎಲ್ಲವನ್ನೂ ಪೊಲೀಸರಿಗೆ ಹೇಳುತ್ತಾನೆ. ಕೊನೆಗೆ ಪೊಲೀಸರು ವಿಕ್ಕಿಯನ್ನು ಅರೆಸ್ಟ್ ಮಾಡುತ್ತಾರೆ. ಈಗ ಕತೆ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ನ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕಥೆಯಲ್ಲಿ ವಿಕ್ಕಿಯ ಗರ್ಲ್ ಫ್ರೆಂಡ್ ಹೆಸರು ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ನಮಸ್ಕಾರ.